ಅಣ್ಣನಿಗೆ, ವಿ ಮುನಿಯಪ್ಪಣ್ಣನಿಗೆ, ಗೌತಮ್ ರವರಿಗೆ, ರಾಜೀವ್ ಗೌಡ್ರಿಗೆ. ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ನೀವೆಲ್ಲ ಇಷ್ಟು ಉತ್ಸಾಹದಿಂದ ಆಗಮಿಸಿದಂತ ನಿಮ್ಮೆಲ್ರಿಗೂ ಸಹ ಜೈಕಾರ, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ. ಈಗ ಸುಧಾಕರ್ ಅಣ್ಣವರು ಬಹಳಷ್ಟು ಸವಿಸ್ತಾರವಾಗಿ ಎಲ್ಲಾನು ಸಹ ನಿಮ್ಗೆ ಮನಮುಟ್ಟೋ ರೀತಿ ಕಾಂಗ್ರೆಸ್ ಪಕ್ಷದ ಒಂದು ಉದ್ದೇಶ, ದೇಶ ಉದ್ದಗಲಕ್ಕೂ ಸಹ ಇಷ್ಟೊಂದು ಸುದೃಢವಾಗಿ ಬೆಳೆಯೋದಕ್ಕೆ ನಾವೆಲ್ಲ ಇಷ್ಟು ಗಟ್ಟಿಮುಟ್ಟಾಗಿ ಇವತ್ತಿನ ಸಂದರ್ಭದಲ್ಲಿ ನಮ್ಮ ಕಾಲ ಮೇಲೆ ನಾವುಗಳು ನಿಂತ್ಕೊಂಡು ಪ್ರಪಂಚದಲ್ಲಿ ನಮ್ಮ ದೇಶ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ತಾ ಇದೆ, ಅದು ಮೂರನೇ ಆರ್ಥಿಕ ದೇಶವಾಗಿ ಹೊರಹೊಮ್ತಾ ಇದೆ ಮುಂದಿನ ದಿನಗಳಲ್ಲಿ ಅಂತೇಳಿ ಪ್ರಧಾನಮಂತ್ರಿಯವರು ಹೋದ್ ಕಡೆ ಎಲ್ಲ ಹೇಳ್ತಾ ಇದ್ದಾರೆ. ಆ ಆರ್ಥಿಕ ಶಕ್ತಿ ನಮ್ಗೆಲ್ಲ ಹೆಂಗ ಬಂತಪ್ಪ ಅಂತಂದ್ರೆ, ಅಡಿಯಿಂದ ಮುಡಿವರೆಗೂ ನೀರು ಕೊಡೋದ್ರಿಂದ ಹಿಡಿದು, ರಸ್ತೆ ಮಾಡೋದ್ರಿಂದ ಹಿಡಿದು, ಕಾರ್ಖಾನೆಗಳು ಮಾಡೋದ್ರಿಂದ ಹಿಡಿದು, ರೈತರಿಗೆ ಭೂಮಿ ಕೊಡೋದ್ರಿಂದ ಹಿಡಿದು ಸಾಲ ಕೊಡೋವರೆಗೂ ಪ್ರತಿ ಕುಟುಂಬನೂ ಈ ದೇಶದಲ್ಲಿ ಸದೃಢವಾಗಿ ಸಾಕೊಂಡ್ಬಂದಿದ್ದು ಐವತ್ತು ವರ್ಷದಿಂದ ಕಾಂಗ್ರೆಸ್ ಪಕ್ಷ. ಆ ಸಾಧನೆ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತದೆ, ಅದು ಬಿಜೆಪಿಗೆ ಅಲ್ಲ. ಆದ್ರೆ ಪ್ರಧಾನ ಮಂತ್ರಿಗಳು ನನ್ನ ಸಾಧನೆ ಅಂತೇಳಿ ಹತ್ತು ವರ್ಷದಿಂದನೂ ಬಡಾಯಿ ಕೊಚ್ಕೊಂಡು ದೊಡ್ಡ ದೊಡ್ಡ ಮಾತುಗಳು ಹೇಳ್ಕೊಂಡು ಮಂಕುಬೂದಿ ಹಚ್ಕೊಂಡು ಯುವಕರನ್ನ ಬಗ್ಗೆ ಮಾತಾಡಕ್ ಹಿಡಿತಾರೆ. ದೊಡ್ಡ ಒಂದು ಯುವ ಸಮುದಾಯನೇ ಯುವ ದೇಶ ನಮ್ದು ಅಂತ ಹೇಳ್ತಾರೆ. ಆದ್ರೆ ಯುವಕರಿಗೆ ಉದ್ಯೋಗ ಕೊಡ್ಬೇಕು ಅನ್ನೋ ಕಾಳಜಿ ಕನಿಷ್ಠ ಒಂದು ಮಾನಸಿಕ ಸೀಮತೆನೂ ಸಹ ನಮ್ಮ ಪ್ರಧಾನಮಂತ್ರಿಗಳಿಗಿಲ್ಲ. ಅಂತ ಬಿಜೆಪಿಗರಿಗೆ, ಅಂತ ಮಾತುಗಾರರಿಗೆ ನಾವು ಓಟ್ ಕೊಡೋದ್ರಿಂದ ಪ್ರಯೋಜನ ಇದೆಯಾ? ಈಗಾಗಲೇ ಹತ್ತು ವರ್ಷ ನಮ್ಮನ್ನ ಮರಳು ಮಾಡಿ ನಮ್ಮಿಂದ, ನಮ್ಮ ಕೃಷಿಕರಿಂದ ನಮ್ಮ ಮತಗಳನ್ನ ಅವರು ತಗೊಂಡು ಅಧಿಕಾರನ ಬಹಳಷ್ಟು ಅಂದವಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಏನು ಅಭಿವೃದ್ಧಿಗಳು ಆಗ್ತಿಲ್ಲ. ಅಭಿವೃದ್ಧಿ ಏನಾದ್ರೂ ನೀವು ನೋಡಿದೀರಾ, ನೀವು ಕಂಡಿದ್ದೀರಾ? ಏನು ಇಲ್ಲ. ಏನ್ ಮಾಡಿರಂತ ರಸ್ತೆಗಳು ಹಂಗೆ ಇದೆ, ಅದು ಹಿಂದಿನಿಂದನೂ ಸಹ ನಡೀತಾ ಇತ್ತು. ಅಣೆಕಟ್ಟುಗಳು ಹಂಗೆ ಇದೆ, ಯಾವುದೇ ನೀರಾವರಿ ಯೋಜನೆಗಳು ತರಲಿಲ್ಲ. ಇಲ್ಲ ದೇಶದ ಸೈನ್ಯನ ಉನ್ನ ಇನ್ನಷ್ಟು ಏನೋ ಬಾರ್ಡರ್ಗೆಲ್ಲ ಕಾಂಪೌಂಡ್ ಹಾಕ್ಸ್ಬಿಡ್ತೀವಿ ಅಂತ ಹೇಳ್ತಾ ಇದ್ರ ಸೂಲಿಬೆಲೆ ಅವರು. ಬುಲೆಟ್ ಟ್ರೈನ್ ಓಡ್ಬಿಡ್ತದ ನಿಮಿಷಗಳ ಲೆಕ್ಕದಲ್ಲಿ. ಇಲ್ಲಿ ಕುತ್ಕೊಂಡ್ರೆ ಮಂಗಳೂರಲ್ಲಿ ಎದ್ದೇಳ್ತಾನೆ, ಅಲ್ಲಿ ಕುತ್ಕೊಂಡ್ರೆ ಬೆಂಗಳೂರಲ್ಲಿ ಬಂದು ತಿಂಡಿ ತಿಂತಾನೆ ಅಂತೇಳಿ. ಇವ್ ಯಾವನ ನೋಡಿದ್ರ ನಾವು? ಏನು ನೋಡ್ತಾ ಇಲ್ಲ. ಅವ್ರು ಹೇಳಂತ ಬೂಷ್ ಮಾತುಗಳು ಮಾತ್ರ. ರಾಜೀವ್ ಗಾಂಧಿ ಅವ್ರು ತಂದಿದ್ದ ಕಂಪ್ಯೂಟರ್ ಇಂದ ತಂತ್ರಜ್ಞಾನ ಬಳಸ್ಕೊಂಡು ಮೊಬೈಲ್ ಇಂದ ನಾವು ಅದನ್ನ ಅವರ ಸುಳ್ಳಾಟನ, ಕಳ್ಳಾಟನ, ಸುಳ್ಳು ಮೋಸನ ಮಾತುಗಳನ್ನ ನಾವು ಕೇಳಿಸ್ಕೊಳ್ತಾ ಇದೀವಿ. ಅದಕ್ಕೂ ರಾಜೀವ್ ಗಾಂಧಿ ಅವರೇ ಅವತ್ತಿನ ದಿನ ಕಂಪ್ಯೂಟರ್ ನಮ್ಮ ದೇಶಕ್ಕೆ ಇಂಟ್ರೊಡ್ಯೂಸ್ ಮಾಡಿಲ್ಲ ಅಂದ್ರೆ ಈ ಅಪ್ಪ ಹೋಗಿ ಸಮುದ್ರದ ಕೆಳಗಡೆ ಭಜನೆನೂ ಮಾಡ್ತಾ ಇರ್ಲಿಲ್ಲ, ಹಿಮಾಲಯದಲ್ಲೂ ತಪಸ್ಸು ಮಾಡ್ತಾ ಇರ್ಲಿಲ್ಲ. ಸ್ವಾಮಿ, ಈ ದೇಶ ಸಮೃದ್ಧವಾಗಿ ಸಾಕಷ್ಟು ಬಲಿಷ್ಠವಾಗಿ ಕಾಂಗ್ರೆಸ್ನವ್ರು ಕಟ್ಟಿದ್ದಾರೆ. ಈ ಕಟ್ಟಿದಂತ ದೇಶನ ನೀವೇನು ಅಭಿವೃದ್ಧಿ ಮಾಡಿಲ್ಲ ಅಂದ್ರೂ ಹಾಳು ಮಾಡೋದ್ ಬೇಡ. ಹಾಳು ಮಾಡೋದಂದ್ರೆ ಕಾಂಗ್ರೆಸ್ ಕೇಳ್ಕೊಟ್ರಂತ ಪಾಠ, ನಾವೆಲ್ಲ ಅಣ್ಣ ತಮ್ಮಂದ್ರ ರೂಪದಲ್ಲಿ ಬದುಕಬೇಕು, ಬಾಳ್ಬೇಕು. ಇದೇ ನಮ್ಮ ಹಿಂದೂ ಸಂಸ್ಕೃತಿ. ಇಲ್ಲಿ ಎಲ್ಲರನ್ನೂ ಸಹ ನಾವು ಬಳಸ್ಕೊಂಡು ಜೊತೆಲಿ ತಗೊಂಡೋಗ್ಬೇಕು. ಆದ್ರೆ ನೀವು ಆ ಸಂಸ್ಕೃತಿನ ಇಲ್ಲಿ ವಿಷ ಬಿತ್ತೋದ್ರ ಮೂಲಕ ಎಲ್ಲೋ ಒಂದು ಕಡೆ ಧರ್ಮಗಳಲ್ಲಿ ಒಡಕು ಮೂಡಿಸ್ತಾ ಇದ್ದೀರಿ. ಧರ್ಮದಲ್ಲಿ ವಿಷ ಬೀಜ ಬಿತ್ತಿ ಎಲ್ಲೋ ಒಂದು ಕಡೆ ನೀವು ರಾಜಕೀಯವಾಗಿ ವೋಟ್ ತಗೊಳ್ಳೋದಕ್ಕೆ ಮಾತ್ರ ನೀವು ಸೀಮಿತರಾಗಿದ್ದೀರಿ. ಅಭಿವೃದ್ಧಿಗೆ ನೀವು ಶೂನ್ಯ, ನಿಮ್ಮಿಂದ ಅಭಿವೃದ್ಧಿ ಸಾಧ್ಯ ಇಲ್ಲ. ಈ ಬಾರಿ ನಿಮ್ಗೆ ಚುನಾವಣೆಯಲ್ಲಿ ಎಲ್ಲ ಜನ ತಿರಸ್ಕರಿಸ್ತಾರೆ, ಎಲ್ಲರೂ ಸಹ ನಿಮ್ಮನ್ನ ಬಿಜೆಪಿಗರನ್ನ ತಿರಸ್ಕಾರ ಮಾಡ್ತಾರೆ. ಅದ್ರ ಜೊತೆಗೆ ಬಿಜೆಪಿಗರ ಜೊತೆಗೆ ಜೆಡಿಎಸ್ ನನ್ನು ಸಹ ಮುಖಂಡರು ಇವತ್ತಿನ ದಿನ ಕುಮಾರಣ್ಣವರು ಅವರ ಪಕ್ಷ ವಿಲೀನ ಆಗಿದೆ. ಕಮಲನ ಹೊತ್ಕೊಂಡು ತಿರುಗೋದಕ್ಕೆ ಅವ್ರು ತಯಾರಾಗಿದ್ದಾರೆ. ಇದೇ ಕಾಂಗ್ರೆಸ್ನ ಸಿದ್ದರಾಮಣ್ಣವ್ರು ಇರ್ಬೋದು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರ್ಬೋದು, ಕಾಂಗ್ರೆಸ್ ಪಕ್ಷ ಅವ್ರಿಗೆ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತು. ಎರಡು ಸಲ ಅವರು ಮುಖ್ಯಮಂತ್ರಿ ಆದ್ರು. ಆದ್ರೆ ಅವರಲ್ಲಿ ಎಲ್ಲೋ ಒಂದ್ ಕಡೆ ಹೊಂದಾಣಿಕೆ ಮಾಡ್ಕೊಂಡು ಕಾಂಗ್ರೆಸ್ ಮುಖಂಡರನ್ನ ಜೊತೆಲಿ ತಗೊಂಡೋಗಂತ ಬುದ್ಧಿ ಬರ್ಲೇ ಇಲ್ಲ. ಅವರಾಗ ಅವರು ಕಳ್ಕೊಂಡು ಅವ್ರ ಕಾಲ್ ಮೇಲೆ ಅವ್ರ ಚಪ್ಪಡಿ ಹಾಕೊಂಡು ಕಾಂಗ್ರೆಸ್ ದೂರಂತ ಕೆಲಸನೂ ಸಹ ಅವರು ಮಾಡ್ತಾ ಈಗ ಬಿಜೆಪಿ ಜೊತೆ ಹೋಗಿದ್ದಾರೆ. ಆದ್ರೆ ಅವ್ರಿಗೆ ಇಲ್ಲಿ ಕವಡೆ ಕಾಸು ಕಿಮ್ಮತ್ ಸಿಗೋದಿಲ್ಲ. ಇಲ್ಲೇನಿದ್ರು ಕಾಂಗ್ರೆಸ್ನ ಭದ್ರಕೋಟೆ, ಜನ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ. ನಿಮ್ಮ ಎಲ್ಲನೂ ಸಹ ಸೆಕ್ಯುಲರ್ ತತ್ವಗಳು ಹೋಗಿ ಕೋಮು ಬುದ್ಧಿ ನಿಮಗೆ ಬಂದಿರೋದ್ರಿಂದ ನಿಮ್ಮನ್ನ ಈ ಬಾರಿ ಕೋಲಾರದಲ್ಲಿ ತಿರಸ್ಕಾರ ಮಾಡ್ತಾರೆ ಅನ್ನೋದು ನನ್ನ ಒಂದು ಗಟ್ಟಿ ನಂಬಿಕೆ. ಅದು ನಿಮ್ಗಳ ಧೈರ್ಯ. ನೀವು ಮತದಿಂದ ಅದನ್ನು ಪರಿವರ್ತನೆ ಮಾಡ್ಬೇಕು. ನೀವು ಮತ ಹಾಕಿದ್ರೆ ಮಾತ್ರ ಗೌತಮ್ ಅಂತೇಳಿ ಒಬ್ಬ ಸಾಮಾಜಿಕ ನ್ಯಾಯ, ಒಬ್ಬ ಯುವಕನಿಗೆ ನ್ಯಾಯ ಕೊಟ್ಟಂಗಾಗ್ತದೆ. ಒಬ್ಬ ಪುಟ್ಟಣ್ಣ ಗೆಲ್ತಾನೆ, ಒಬ್ಬ ರಾಜೀವ್ ಗೌಡ ಗೆಲ್ತಾನೆ, ಒಬ್ಬ ಎಂ ಸಿ ಸುಧಾಕರಣ್ಣ ಅಂತ ಒಬ್ಬ ದೂರದೃಷ್ಟಿ ನಾಯಕನಿಗೆ ಶಿಡ್ಲಘಟ್ಟನ ಭವಿಷ್ಯದಲ್ಲಿ ಮುಂದೆ ತಗೊಂಡು ಹೋಗೋದಕ್ಕೆ ದೊಡ್ಡ ಶಕ್ತಿ ಆಗಿ ಬರ್ತದೆ. ಆ ಶಕ್ತಿ ನೀವು ಕೊಡ್ಬೇಕು. ಆ ಶಕ್ತಿ ಕೊಟ್ರೆ ಮಾತ್ರ ಸಾಧ್ಯ. ಅದು ಮತ ಇರ್ಬೇಕು, ಪ್ರತಿ ಮನೆಗೆ ಹೋಗ್ಬೇಕು, ಪ್ರತಿ ಬೀದಿಲಿ ಹೇಳ್ಬೇಕು, ಪ್ರತಿ ನನ್ನ ಅಕ್ಕ ತಂಗಿಗೆ ಹೇಳ್ಬೇಕು. ನನ್ನ ತಾಯಿಯಂದ್ರೆ ಕೋಟ್ಯಾನು ಕೋಟಿ ಕುಟುಂಬಗಳು ಇವತ್ತು ತೆರೆ ಹಿಂದೆ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಎಷ್ಟು ಹಣ ಉಳಿತದ ಅಷ್ಟು ಹಣನ ಬಳಸ್ಕೊಂಡು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅದನ್ನು ತೊಡಗಿಸ್ತಾ ಇದ್ದಾರೆ, ಅವರ ಆರೋಗ್ಯಕ್ಕೆ ತೊಡಗಿಸ್ತಾ ಇದ್ದಾರೆ, ಆಸ್ಪತ್ರೆ ಖರ್ಚಿಗೆ ತೊಡಗಿಸ್ತಾ ಇದ್ದಾರೆ. ಕಳೆದ ಸೆಕೆಂಡ್ ಪಿ ಯು ಸಿಲಿ ಮೂರು ದಿನದಿಂದ ಫಲಿತಾಂಶ ಬಂದಿದೆ. ಒಬ್ಬ ಲಂಬಾಣಿ ಒಂದು ಕುಟುಂಬ ಆರ್ಥಿಕವಾಗಿ ಶಕ್ತಿ ಇಲ್ಲದೆ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ ರಾಜ್ಯಕ್ಕೆ. ಅವ್ರಿಗೆ ಯಾವ ರೀತಿ ಶಕ್ತಿ ಬಂತು ಅಂದ್ರೆ ಅವ್ರು ಹೇಳ್ತಾರೆ, ನನಗೆ ಗೃಹಲಕ್ಷ್ಮಿ ಹಣ ನಮ್ಮ ತಾಯಿ ತಂದೆ ಕೊಟ್ಟಿದ್ದೆ ನಮ್ಗೆ ಸಹಾಯ ಆಯ್ತು ಅಂತೇಳಿ ಕಣ್ಣಲ್ಲಿ ನೀರು ಬಳಸ್ಕೊಂಡು ಹೇಳ್ತಾ ಇದ್ದಾರೆ. ಇವೆಲ್ಲನೂ ಸಹ ಪ್ರತಿ ಕುಟುಂಬಕ್ಕೂ ಈ ರಾಜ್ಯದಲ್ಲಿ ಶಕ್ತಿ ಬರ್ತಾ ಇದೆ. ಸಿದ್ದರಾಮಯ್ಯನವರ ಯೋಚನೆಗಳು, ಆಲೋಚನೆಗಳು ರಾಜ್ಯದಲ್ಲಿ ಯಾರು ಹಸುವಿಂದ ಸಾಯಬಾರ್ದು, ಯಾರು ಕೀಳಾಗಿ ಬದುಕಬಾರ್ದು, ಎಲ್ಲರೂ ಸ್ವಾಭಿಮಾನದಿಂದ ಹೊಟ್ಟೆ ತುಂಬಾ ಊಟ ಮಾಡಿ ಕೈ ತುಂಬಾ ಕೆಲಸ ಮಾಡ್ಬೇಕಂತೇಳಿ ಈ ಯೋಜನೆಗಳನ್ನ ಅನುಷ್ಠಾನ ಮಾಡಿರೋಂಥದ್ದು. ಸೋಂಬೇರಿಗಳಾಗ್ತಾರೆ ಅಂತ ಕೆಲವರು ಮಾತಾಡ್ತಾರೆ. ಅವರು ನಮ್ಗೆ ಮೊದ್ಲೇ, ನಮ್ ಬಡವ್ರಿಗೆ ಮೊದ್ಲೇ ಅವರೇ ಆ ಸವಲತ್ತುಗಳು ತಗೊಂತಾ ಇರ್ತಾರೆ. ಆದ್ರೆ ಮಾತು ಮಾತ್ರ ಮಾತಾಡ್ತಾರೆ. ಇಲ್ಲಿ ಎಲ್ರೂ ಸಹ ಈ ದೇಶದಲ್ಲಿ ಒಂದಾಗಿ ಅಣ್ಣ ತಮ್ಮಂದ್ರಾಗಿ ನಾವು ಬದುಕಬೇಕು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಬದ್ಧವಾಗಿ ಎಲ್ರನ್ನೂ ಜೊತೆಲಿ ತಗೊಂಡೋಗಂತ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮದ ಬೆಂಬಲ, ಸಹಕಾರ, ಧೈರ್ಯ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತಾರರ ಚುನಾವಣೆಯಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರಂತ ಮತನ ಗೌತಮ್ ಅವ್ರಿಗೆ ಕೊಡ್ಬೇಕು, ಅದು ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ರೆ ಮಾತ್ರ ನಮ್ಮ ಒಂದು ನಿಲುವುಗಳು, ಆಲೋಚನೆಗಳು ಭವಿಷ್ಯದಲ್ಲಿ ಸಾಕಾರ ಆಗ್ತದೆ ಅಂತೇಳಿ ನಮ್ಮಂತ ಯುವಕರಿಗೆ ಒಂದು ಧೈರ್ಯ ಬರ್ತದೆ, ಸುಧಾಕರ್ ಅಣ್ಣಂತವ್ರಿಗೆ ಶಕ್ತಿ ಬರ್ತದೆ, ಈ ಜಿಲ್ಲೆ ಅಭಿವೃದ್ಧಿ ಆಗೋದಕ್ಕೆ ದಾರಿ ಆಗ್ತದೆ. ಭವಿಷ್ಯದಲ್ಲಿ ರಾಜ್ಯನ ಮುಂದಕ್ಕೆ ತಗೊಂಡೋದಕ್ಕೆ ಇಂಥ ಯುವಕರಿಗೆ, ಇಂಥ ಸುಧಾಕರ್ ಅಣ್ಣನಿಗೆ ಭವಿಷ್ಯ ನಿರ್ಮಾಣ ಆಗ್ತದೆ. ಅದಕ್ಕೆ ಎಲ್ಲನೂ ಸಹ ಮೇ ಇಪ್ಪತ್ನಾಲ್ಕು, ಏಪ್ರಿಲ್ ಇಪ್ಪತ್ನಾಲ್ಕು, ಇಪ್ಪತ್ತಾರನೇ ತಾರೀಕು ನಮ್ಮ ಮತ, ನಮ್ಮ ಹಕ್ಕು, ನಮ್ಮ ಭವಿಷ್ಯ ಅದು ಕಾಂಗ್ರೆಸ್ ಪಕ್ಷಕ್ಕೆ ಅಂತೇಳಿ ನೀವೆಲ್ಲ ಮತ ಕೊಡಬೇಕಾಗ್ತದೆ. ಅದು ಹಸ್ತದ ಗುರುತಿಗೆ ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನ, ಪ್ರಚಾರ ಸಭೆಯನ್ನ ಜವಾಬ್ದಾರಿಯುತವಾಗಿ ತಗೊಂಡು ಗ್ರಾಮಗಳಿಗೆ ಹೋಗಿ ಮತ್ತೆ ತಮ್ಮ ಗ್ರಾಮದಲ್ಲಿ ಪ್ರತಿಯೊಬ್ಬರಿಗೂ ತಿಳಿ ಹೇಳಿ ಅದನ್ನ ಮತ ಪರಿವರ್ತನೆ ಮಾಡಿ ಅವರ ವಿಶ್ವಾಸ ಗಳಿಸೋದ್ರಲ್ಲಿ ತಾವೆಲ್ಲ ಸಫಲರಾಗಬೇಕು. ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು ಸಲ್ಲಿಸಿ ಗೌತಮ್ ಅವ್ರಿಗೆ ಒಳ್ಳೇದಾಗ್ಲಿ. ಇಂಥ ವಿದ್ಯಾವಂತ ಯುವಕ ಅವ್ರು ಮಾತಾಡ್ತಾ ಹೇಳ್ತಾ ಇದ್ರು, ಭವಿಷ್ಯದಲ್ಲಿ ಕೋಲಾರ ಬೆಂಗಳೂರಿಗೆ ಹತ್ರ ಇದೆ, ಇಲ್ಲಿ ಕಾರ್ಖಾನೆಗಳು ಬರ್ಬೇಕು, I T corridor ಬರ್ಬೇಕು, ಸಾಫ್ಟ್ವೇರ್ ಕಂಪನಿಗಳು ಬರ್ಬೇಕು, ಇಲ್ಲಿ ರೈತರು ಸದಾ ನೀರಿಂದ ತುಳುಕ್ತಾ ಇರಬೇಕು, ನಮ್ಮ ಕೆರೆ ಕಟ್ಟೆಗಳು ತುಂಬಿ ರೈತರ ಮುಖದಲ್ಲಿ ಮಂದಹಾಸ ತುಂಬಬೇಕು, ಸದಾ ವ್ಯವಸಾಯ ಕೃಷಿ ಉತ್ಪನ್ನಗಳು ಹೆಚ್ಚಾಗಿ ಉತ್ಪತ್ತಿ ಆಗಬೇಕು, ಅದು ನನ್ನ ಗುರಿ ಅಂತ ಹೇಳ್ತಾ ಇದ್ರು. ಎಷ್ಟು ಒಂದು ದೂರದೃಷ್ಟಿ ಈ ಯುವಕನಲ್ಲಿ. ಇಂಥವ್ರ ತಾನೇ ನಮಗ್ ಬೇಕಾಗಿರೋಂಥದ್ದು, ಇಂಥ ಗೌತಮ ತಾನೇ ನಮಗ್ ಬೇಕಾಗಿರೋದು, ಬೇರೇನ್ ಬೇಕಿಲ್ಲ. ಈಗ ಭವಿಷ್ಯದ ಬಗ್ಗೆ ಚಿಂತನೆ ಇಲ್ಲ, ಬಡವರ ಬಗ್ಗೆ ಕಾಳಜಿ ಇಲ್ಲ, ಕಷ್ಟದಲ್ಲಿರುವಂತ ಸಮಸ್ಯೆಗಳ ಬಗ್ಗೆ ಅರಿವಿಲ್ಲ, ನಮ್ಗೆ ಏನಾಗ್ಬೇಕು ಅನ್ನೋ ಒಂದು ಆಲೋಚನೆ ಇಲ್ಲದೆ ಇದ್ದಂಥವ್ರಿಗೆ ಮತ ಹಾಕಿ ಹತ್ತು ವರ್ಷ ನಾವು ಪರಿತಪಿಸಿದಿರಿ. ಈಗ ಬಂದಿರೋಂಥದ್ದು ನಾವು ನಮ್ಮ ಮತ ಏನಿದ್ರು ಅಭಿವೃದ್ಧಿಗೆ, ನಮ್ಮ ಭವಿಷ್ಯಕ್ಕೆ ಅಂತೇಳಿ ಗಟ್ಟಿಯಾಗಿ ತೀರ್ಮಾನ ಮಾಡಿ ಮತ ಹಾಕೋಣ, ಅದು ಕಾಂಗ್ರೆಸ್ ಪಕ್ಷಕ್ಕೆ ಅಂತೇಳಿ ನನ್ನ ಎರಡು ಮಾತು ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕಾಂಗ್ರೆಸ್.
ಬಂಧುಗಳೇ, ಈಗ ಮತ್ತೊಂದು ವಿಚಾರ. ಈಗ ನಾಳೆ.